ಇನ್ನು MUDA ಸೈಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ದಾರೆ. MUಡಾ ಸೈಟ್ ಹಂಚಿಕೆಯಲ್ಲಿ ಯಾವ ಹಗರಣವೂ ಆಗಿಲ್ಲ. TV9 super exclusive ಸಂದರ್ಶನದಲ್ಲಿ ಸಿಎಂ ಹೇಳಿಕೆ ನೀಡಿದ್ದಾರೆ. ವಿಪಕ್ಷಗಳ ಆರೋಪದಲ್ಲಿ ಯಾವುದೇ ಸತ್ಯಾಂಶ ಇಲ್ಲ, ಇದು ರಾಜಕೀಯ ದ್ವೇಷ ದುರುದ್ದೇಶದಿಂದ ಮಾಡ್ತಾ ಇರುವಂತಹ ಆರೋಪ ಅಂತ TV9 exclusive ಸಂದರ್ಶನದಲ್ಲಿ ಸಿಎಂ ಹೇಳಿದ್ದಾರೆ. ಏನ್ ಹೇಳಿದ್ದಾರೆ ಹಾಗಾದ್ರೆ ಕೇಳೋಣ ಬನ್ನಿ.
ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸರ್, ತಾವು ಈ ಕಳಂಕರಹಿತ ರಾಜಕಾರಣಿ, ಯಾರು ಏನೇ ಆರೋಪ ಮಾಡಿದ್ರು ಕೂಡ ಈ ಆರೋಪಗಳನ್ನು ಯಾರೂ ಸಾಬೀತು ಮಾಡೋಕ್ಕಾಗಿಲ್ಲ. ಆರೋಪಗಳು ಮಾಡ್ಬೋದು ರಾಜಕಾರಣದಲ್ಲಿ ಅತ್ಯಂತ ಸಹಜವಾಗಿ. ನೀವೊಬ್ಬ ಕಳಂಕರಹಿತ ರಾಜಕಾರಣಿ, ಪ್ರಬುದ್ಧವಾದಂಥ ರಾಜಕಾರಣಿ, ಮುಡಾ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಯಾಕೆ ಎಡವಟ್ಟು ಮಾಡ್ಕೊಂಡ್ರಿ ಸರ್? ನನ್ನ ಪ್ರಶ್ನೆ.
ಎಡವಟ್ಟೆ ಆಗಿಲ್ವಲ್ರಿ. Where is the ಎಡವಟ್ಟು? ಎಡವಟ್ಟು ಅಂತ ಅನ್ನೋದು ಎಲ್ಲಾಗಿದೆ? It's not a scandal at all. There is no truth in the allegations made by the opposition.
ಇದು ಸೃಷ್ಟಿ ಹಂಗಾದ್ರೆ?
ಸೃಷ್ಟಿ ಫೇಕ್ ರಾಜಕಾರಣಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ, ದುರುದ್ದೇಶದಿಂದ ಮಾಡ್ತಾ ಇರ್ತಕ್ಕಂಥ ಆರೋಪಗಳು ಇವೆ ಹೊರತು ಎಲ್ಲಿ ತಪ್ಪಾಗಿದೆ, ಎಲ್ಲಿ ಇಲ್ಲಿಗಾಲಿಟಿ ಆಗಿದೆ?
ಕೆಲವೊಂದಿಷ್ಟು ಅನುಮಾನ ಬರೋದಕ್ಕೆ ಕೆಲವೊಂದು ಕಾರಣಗಳು ಅಂದರೆ ಆಗಿರುವಂಥ ಈ ದಾಖಲೆಗಳನ್ನು ನೋಡ್ತಾ ಇದ್ದಾರೆ. ಇಲ್ಲಿ 2003ರಲ್ಲೇ ಮೂಡ ಮಲ್ಲಿಕಾರ್ಜುನ ಸ್ವಾಮಿಯವರು ತಮ್ಮ ಸಂಬಂಧಿ ಮಲ್ಲಿಕಾರ್ಜುನ ಸ್ವಾಮಿಯವರಿಗೆ ಒಂದು ಲೆಟರ್ ಕೊಡುತ್ತೆ. ಆ ಲೆಟ್ರಲ್ಲಿ ಇನ್ಫ್ಯಾಕ್ಟ್ ಲೆಟರ್ ಕೊಟ್ಟರು ಕೂಡ 2003ರಲ್ಲೇ ನಾವು ಜಮೀನು ಮಾಡಿದ್ವಿ ಅಂತ ಹೇಳುತ್ತೆ. ಆ ಲೆಟ್ರಲ್ಲೇ
ಯಾರಿಗೆ ಮಾರಿದ್ರೆ?
ಜಮೀನನ್ನು ಇನ್ಫ್ಯಾಕ್ಟ್ ಲೇಔಟನ್ನು ಮಾಡಿದ್ವಿ ಅಂತ ಸರ್, ಲೇಔಟನ್ನು ಮಾಡಿ ಸೈಟ್ ಹಂಚಿಕೆ ಆ ಜಾಗದಲ್ಲಿ ಮಾಡಿದ್ವಿ ಅಂತ ಹೇಳುತ್ತೆ.
ದಾಖಲಾತಿ ಇದೆಯಾ? ಕ್ರಯಪತ್ರ
ನನ್ನ ಪ್ರಶ್ನೆ ಇರುವಂಥದ್ದು ಸರ್ ಇಲ್ಲಿದೆ, ಇದರಲ್ಲಿ ಇನ್ಫ್ಯಾಕ್ಟ್ ಈ ಮೂಡ ಕೊಟ್ಟಿರುವಂಥ ದಾಖಲೆಗಳಲ್ಲಿ ಏನು ಹೇಳುತ್ತೆ ಅಂದರೆ ಸರ್, ಇಲ್ಲಿ ನೋಡಿ ಸರ್, 2003ರಲ್ಲೇ ರಾಮಸ್ವಾಮಿ ಎಂಬುವರಿಗೆ ನಾವು ಜಮೀನು ಕೊಟ್ಟಿದ್ವಿ ಅಂತ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಬರ್ದಂಥ ಇನ್ಫ್ಯಾಕ್ಟ್ ಸೈಟ್ ಕೊಟ್ಟಿದ್ವಿ ಅಂತ ಮಲ್ಲಿಕಾರ್ಜುನ ಸ್ವಾಮಿ ಅವರಿಗೆ ಬರ್ದಂಥ ಲೆಟರ್ಲೇ ಕೊಡುತ್ತೆ.
ಎಲ್ಲಿದೆ ಹಾಗಂತ, ಎಲ್ಲಿದೆ ಹಾಗಂತ? ಆಗಿದ್ರೆ
ಅಂದರೆ 2003ರಲ್ಲೇ ಲೇಔಟ್ ಆಗಿದ್ರು ಕೂಡ ಖರೀದಿ ಮಾಡಿದ 2000 ಲೇಟರ್ ವರ್ಷನಲ್ಲಿ ಲೇಔಟ್ ನಿರ್ಮಾಣ ಆದಮೇಲೂ ಕೂಡ ತಗೊಂಡ್ರಾ ಅಂತ ನನ್ನ ಪ್ರಶ್ನೆ ಸರ್.
ಆಗಿದ್ರೆ ಕೇಳಿ ಸ್ವಲ್ಪ, ನಾವು ಹೇಳಗಂಟ 92ರಲ್ಲಿ ಇದು ನೋಟಿಫಿಕೇಶನ್ ಆಗುತ್ತೆ, ಪ್ರಿಲಿಮಿನರಿ ನೋಟಿಫಿಕೇಶನ್ ಆಗುತ್ತೆ.
Yes please please.
97ರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗುತ್ತೆ. 2300 ಹೆಂಗೆ ಬರ್ತದೆ? 1997ನಲ್ಲಿ ಆಗುತ್ತೆ. 1998ನಲ್ಲಿ ಡಿ ನೋಟಿಫಿಕೇಶನ್ ಆಗುತ್ತೆ. ಮಲ್ಲಿಕಾರ್ಜುನ ಸ್ವಾಮಿ ತಗೊಂಡಿರ್ತಕ್ಕಂಥದ್ದು 2004ರಲ್ಲಿ, ಅಂದರೆ 6 ವರ್ಷದ ನಂತರ. 2010ರಲ್ಲಿ ಪಾರ್ವತಿ ನನ್ನ ಹೆಂಡತಿಗೆ ಅದು ದಾನಪತ್ರದ ಮೂಲಕ ಅವ್ರು ಕೊಡ್ತಾರೆ.